ಸಂದೂರ ಸಿಂಧೂರ್ ಅಂತ ಏನ್ ಮಾಡ್ತಾರೆ, ಅದೇ ಯಶಸ್ವಿ ಆಗಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡ್ತೀವಿ. ಅವ್ರು ಪಾಕಿಸ್ತಾನಲ್ಲಿ ಏನೇನು ಇಲ್ಲ, ಸುಮ್ನೆ ಅವರು ಏನೇನಿಲ್ಲ, ಅವ್ರ ಏನಿದೆ ಹೇಳಿ, ಏನೇನು. ಹಾ, ನಾವ್ ಯಶಸ್ವಿ ಆಗ್ತೀವಿ, ನೂರು ನೂರು ನಾವ್ ಯಶಸ್ವಿ ಆಗ್ತೀವಿ. ಇನ್ನ ನಮ್ಮ ಸೈನಿಕರದು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಭಗವಂತಂತವ ಅಲ್ಲಂತವ ನಾನ್ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಅವ್ರ ಪಾಠ ಕಲಿಸ್ಬೇಕಂತ ತೀರ್ಮಾನ ತಗೊಂಡು ಆಪರೇಷನ್ ಸಂದೂರ್ ಅಂತ ಮಾಡಿದಾರಲ್ಲ, ಅದು ಯಶಸ್ವಿ ಆಗ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ನೀವಿದ್ದೆ ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ರಿ ನೀವಿದ್ರೆ ಅಂದ್ರೆ ಪಾಕಿಸ್ತಾನ ಮೇಲೆ?
ಇಲ್ಲ, ನಾನೇನ್ ನಾನೇನ್ ಹೇಳ್ತೀನಿ ಅಂದ್ರೆ, ನನ್ನ ಅಗತ್ಯ ಇದ್ರೆ ಆಸ್ ಎ ಮಂತ್ರಿಯಾಗಿ ನಾನು ಹೇಳ್ತಾ ಇದ್ದೀನಿ. ಈಗ ಪ್ರಧಾನ ಮಂತ್ರಿಗಳು ನನ್ ಪರ್ಮಿಷನ್ ಕೊಟ್ರೆ ಸುಸೈಡ್ ಬಾಂಬ್ ಹಾಕೊಂಡು ನಾನೇ ಪಾಕಿಸ್ತಾನ ಹೋಗ್ತೀನಿ ಅಂತ. ಅದಕ್ಕೆ ನಾನು ಬದ್ಧ ಆಗಿದ್ದೀನಿ. ಏನಕ್ಕಂದ್ರೆ ದೇಶ ಮೇಲೆ ಅಭಿಮಾನ, ಪ್ರೀತಿ, ದೇಶಕ್ಕಿಂತ ಹೆಚ್ಚೇನಿಲ್ಲ. ನನ್ನ ದೇಶಕ್ಕೋಸ್ಕರ ನಾವ್ ಏನ್ ಮಾಡಿದ್ರು ಕಡಿಮೆ, ದೇಶಕ್ಕೋಸ್ಕರ ನಾವ್ ಏನ್ ಮಾಡಿದ್ರು ಕಡಿಮೆ.
ನಾವು ಜನಗಡ ಪ್ರದೇಶದ ಮೇಲೆ ಜಾಸ್ತಿ ಇದು ಮಾಡ್ತಾರೆ.
ಈಗ ಹೇಳ್ತಾ ಇಲ್ಲ ಸರ್ ಅವರು, ಅವರು ಒಂಥರ ಖಾಲಿ ಡಬ್ಬ ಇದ್ದಂಗೆ, ಖಾಲಿ ಡಬ್ಬ ಇದ್ದಂಗೆ. ನಾವು ಮನ್ಸ್ ಮಾಡಿದ್ರೆ, ನಾವ್ ಮನ್ಸ್ ಮಾಡಿದ್ರೆ ಎರಡೇ ದಿನ ಅಲ್ಲಿ ಪಾಕಿಸ್ತಾನ ನಿರ್ನಾಮ ಮಾಡ್ಬೋದು. ಎರಡೇ ದಿನ, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಅವ್ರು ಏನೇನಿಲ್ಲ ಸರ್, ಒಂಥರ ಖಾಲಿ ಖಾಲಿ ಡಬ್ಬ ಇದ್ದಂಗೆ ಅದು ಪಾಕಿಸ್ತಾನ. ಬರೀ ಹೂ ಅನ್ನೋದಷ್ಟೇ, ಒಳಗಡೆ ಡುಸ್ ಪಟಾಕಿ ಅದು. ಪಾಕಿಸ್ತಾನ ಒಂದ್ ಟುಸ್ ಪಟಾಕಿ. ನಾವು ಮನ್ಸ್ ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನ ಅವ್ರನ್ನ ನಿರ್ನಾಮ ಮಾಡ್ಬೋದು.